ಹೊಸ ವರ್ಷಕ್ಕೆ ನಟಿ ಅದಿತಿ ಪ್ರಭುದೇವ ಕೊಟ್ಟರು ಸ್ವೀಟ್ ನ್ಯೂಸ್. ಎಸ್, ಹೊಸ ವರ್ಷ ಅಂದ್ರೇನೆ ಹೊಸತನ, ಹೊಸ ಜೀವನ, ನವೋಲ್ಲಾಸ. ಈ ಹೊಸತನದ ಸವಿಯ ಜೊತೆಗೆ ತಮ್ಮ ಬದುಕಿನ ಸಿಹಿಯ ವಿಷಯ ಹಂಚಿಕೊಂಡಿದ್ದಾರೆ ನಮ್ಮ ಅಪ್ಪಟ ಕನ್ನಡದ ಪ್ರತಿಭೆ, ಕನ್ನಡಿಗರ ಮನೆ ಮಗಳು ಅದಿತಿ. ಹೊಸ ವರ್ಷಕ್ಕೆ ವಿಶೇಷವಾಗಿ ಶುಭಾಶಯ ಕೋರಿರುವ ನಟಿ ಅದಿತಿ ಪ್ರಭುದೇವ ತಾವು ತಾಯಿ ಆಗ್ತಿರುವ ಸಂಭ್ರಮದ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ. ನಟಿ ಅದಿತಿ ಪ್ರಭುದೇವ ಬೇಬಿ ಬಾಂಬ್ ಫೋಟೋಗಳನ್ನ ಇನ್ಸ್ಟಾದಲ್ಲಿ ಹಂಚಿಕೊಂಡಿದ್ದು, ಹೊಸ ವರ್ಷದಲ್ಲಿ ತಾನು ಅಮ್ಮನಾಗ್ತಿರುವ ಸಿಹಿ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ. ಹೊಸ ವರ್ಷದ ಮೊದಲ ದಿನ ತಾನು ಅಮ್ಮನಾಗಿರುವ ಖುಷಿಯ ವಿಚಾರವನ್ನ ಹಂಚಿಕೊಂಡು ಅದಿತಿ ಪ್ರಭುದೇವ ಸಂಭ್ರಮಿಸಿದ್ದಾರೆ. 2024ಕ್ಕೆ ನಾನು ಅಮ್ಮ ಎಂದು ಸಿಂಪಲ್ ನಟಿ ಇನ್ಸ್ಟಾಗ್ರಾಂನಲ್ಲಿ ಫೋಟೋ ಹಂಚಿಕೊಂಡಿದ್ದಾರೆ. ಹುಟ್ಟಿದಾಗಿನಿಂದ ಸಾಯುವವರೆಗೂ ಪ್ರತಿಯೊಂದು ನೋವು ನಲಿವಿನಲ್ಲೂ ನಮ್ಮ ಬಾಯಿಂದ ಬರುವ ಏಕೈಕ ಪದ ಅಮ್ಮ. ಜೀವನದಲ್ಲಿ ಪ್ರತಿಯೊಬ್ಬರೂ ಪ್ರೀತಿಯಿಂದ ಗೌರವದಿಂದ ಕಾಣುವ ಸಂಬಂಧ ಅಮ್ಮ. ಪ್ರತಿಕ್ಷಣ ನಮಗಾಗಿ ಮಿಡಿಯುವ ಜೀವ ಅಮ್ಮ. 2020ಕ್ಕೆ ನಾನು ಅಮ್ಮ ಎಂದು ಇನ್ಸ್ಟಾಗ್ರಾಂನಲ್ಲಿ ಅದಿತಿ ಪ್ರಭುದೇವ ಪೋಸ್ಟ್ ಹಾಕಿದ್ದಾರೆ. ಇದಕ್ಕೆ ಫ್ಯಾನ್ಸ್ ಸಂಭ್ರಮಿಸಿದ್ದು ಶುಭಾಶಯಗಳ ಮಹಾಪೂರವನ್ನೇ ಹರಿಸಿದ್ದಾರೆ. ರಂಗನಾಯಕಿ, ಸಿಂಗ, ತೋತಾಪುರಿ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದ ಅಪ್ಪಟ ಕನ್ನಡತಿ ಅದಿತಿ ಪ್ರಭುದೇವ 2022ರಲ್ಲಿ ಕೊಡಗಿನ ಹುಡುಗ ಯಶಸ್ ಅವರೊಂದಿಗೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಕೊಡಗಿನ ಕಾಫಿ ಪ್ಲಾಂಟರ್ ಮತ್ತು ಉದ್ಯಮಿ ಯಶಸ್ ಜೊತೆಗೆ ಸಾಂಸಾರಿಕ ಜೀವನಕ್ಕೆ ಕಾಲಿಟ್ಟಿದ್ದ ಅದಿತಿ ಮದುವೆ ಬಳಿಕವೂ ಸಿನಿಮಾ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಕಳೆದ ನವೆಂಬರ್ ತಿಂಗಳಲ್ಲಿ ಅದಿತಿ ಪ್ರಭುದೇವ ಮತ್ತು ಯಶಸ್ ಪಟ್ಲ ಬೆಂಗಳೂರಿನಲ್ಲಿ ನಡೆದ ಕಂಬಳ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.